ನಾವು ಬೆಳೆಯನ್ನು ಸ್ಪ್ರೇ ಮಾಡುವ ಮೂಲಕ ರಕ್ಷಿಸುತ್ತಿದ್ದೇವೆ, ಆದರೆ ನಮ್ಮ ಆರೋಗ್ಯವನ್ನು ಕಳೆದುಕೊಳ್ತಿದ್ದೇವೆ. ಹೊಲದಲ್ಲಿ ಕೀಟನಾಶಕಗಳನ್ನು ಸ್ಪ್ರೇ ಮಾಡುವಾಗ ರೈತರು ತಮ್ಮ ದೇಹದ ಮೇಲೆ ಡಾಲ್ಡಾ ಅಥವಾ ತೆಂಗಿನ ಎಣ್ಣೆಯನ್ನು ಹಚ್ಚಿದರೆ ಯಾವುದೇ ಸುಡುವಿಕೆ ಇರದಲ್ಲ. ಕೀಟನಾಶಕಗಳನ್ನು ಸ್ಪ್ರೇ ಮಾಡುವಾಗ ರಸಗೊಬ್ಬರ ಕಲಸಕ್ಕೆ ಕೊಳಕು ನೀರನ್ನು ಮಿಶ್ರಮವನ್ನು ಮಾಡಬಾರದು. ಅಲ್ಲದೆ ಕೀಟನಾಶಕಗಳಿರುವ ಆ ವಿಷ ಅದನ್ನು ಸ್ವಲ್ಪ ಮಟ್ಟಿಗೆ ಸ್ಪ್ರೇ ಮಾಡುವ ಅವರ ಮೇಲೆ ಪರಿಣಾಮ ಬೀರುತ್ತದೆ. ಅದರಿಂದ ಕೀಟನಾಶಕಗಳನ್ನು ಸ್ಪ್ರೇ ಮಾಡುವಾಗ ನೀವು ಖಂಡಿತವಾಗಿಯೂ ನಿಮ್ಮ ಕೈಗಳಿಗೆ ಗ್ಲೌಸ್ಗಳನ್ನು ಮತ್ತು ನಿಮ್ಮ ಮುಖದ ಮೇಲೆ ಮಾಸ್ಕ್ ಧರಿಸಬೇಕು. ಸಾಧ್ಯವಾದರೆ ತಲೆಯಿಂದ ಪಾದವರೆಗೆ ಬಟ್ಟೆಯಿಂದ ಮುಚ್ಚಿ ಸ್ಪ್ರೇ ಮಾಡಬೇಕು. ಬಹುಮುಖ್ಯವಾಗಿ ಬಕೆಟ್ನಲ್ಲಿ ಕೀಟನಾಶಕವನ್ನು ಮಿಶ್ರಮ ಮಾಡುವಾಗ ನಿಮ್ಮ ಕೈಗಳನ್ನು ನೇರವಾಗಿ ಅದರಲ್ಲಿ ಹಾಕಬೇಡಿ. ಅದನ್ನು ಯಾವುದೇ ಕೋಲು ಅಥವಾ ವಸ್ತುವಿನೊಂದಿಗೆ ಮಿಶ್ರಮ ಮಾಡಿ. ಅಲ್ಲದೆ ಬೀಡಿ ಸೇದುವುದು ಮತ್ತು ಗುಟ್ಕಾ ನಮಲುವುದು ಎಂದಿಗೂ ಮಾಡಬೇಡದು. ಏಕೆಂದರೆ ಕೀಟನಾಶಕದಲ್ಲಿರುವ ವಿಷವು ನಮ್ಮ ದೇಹವನ್ನು ಪ್ರವೇಶಿಸುವ ಅಪಾಯ ಇದೆ. ಬೆಳೆಗಳು ಎಷ್ಟು ಮುಖ್ಯವೋ ನಮ್ಮ ಆರೋಗ್ಯವೂ ಅಷ್ಟೇ ಮುಖ್ಯವಾಗಿದೆ. ಈ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಿ ಮೂಲಕ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ.